ಕರ್ಣನು ಎಷ್ಟು ನಿಯತ್ತಾಗಿ ಬದುಕಿದ್ರು ಕೂಡ ಕೊನೆಗಾಲದಲ್ಲಿ ಶ್ರೀಕೃಷ್ಣ ಜೊತೆಲಿದ್ರು ಕೈ ಬಿಟ್ಟ ಸರ್. ಯಾಕೆ Darshan ಅವ್ರ ಮೇಲೆ ಅಷ್ಟೊಂದು ಜಿದ್ದಿದ್ಯಾ ಇವ್ರಿಗೆ? ನನ್ನ ಪರ್ಸನಲ್ ಅಟ್ಯಾಕ್ ಏನಾರು ಇದೆಯಾ ಅವ್ರಿಗೆ? ಒಬ್ಬರ ಮನೆ ಹಾಳು ಮಾಡೋದಕ್ಕೋಸ್ಕರ ಸ್ವಂತ ದುಡ್ಡು ಖರ್ಚು ಮಾಡಿ ಮಜಾ ತಗೋತಾರಂದ್ರೆ ಸರ್, ಇನ್ ಯಾವ ಮಟ್ಟಕ್ಕೆ ಆ ಮನುಷ್ಯನ ಮೇಲೆ ದ್ವೇಷ ಇರಬೇಕು ಸರ್? ಸರ್, ಈಗ ಎಲ್ಲರೂ ಹೇಳ್ತಾರೆ ಮಾತ್ ಮತ್ತು Darshan ಸರಿ ಇಲ್ಲ, Darshan ಅಭಿಮಾನಿಗಳು ಸರಿ ಇಲ್ಲ. ಸರ್, ಏನ್ ಸರ್ ಮಾಡಿದ್ವಿ ನಾವು? Darshan ಅವ್ರು ಏನ್ ಮಾಡಿದ್ದಾರೆ ಸರ್? Darshan ಅವ್ರನ್ನೂ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಅವ್ರಿಗಿಲ್ಲ, ಅವ್ರ ಅಭಿಮಾನಿಗಳನ್ನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಅವ್ರಿಗಿಲ್ಲ ಅಂದ್ಮೇಲೆ ಮಾತಾಡಕ್ ಹೋಗ್ಬಾರ್ದಲ್ವಾ ಸರ್? ಏನಕ್ಕೆ ಸರ್ ಮಾತಾಡ್ಬೇಕು? ಇಲ್ದೇ ಇರೋದನ್ನೆಲ್ಲ ಮಾತಾಡಕ್ ಹೋಗ್ಬಾರ್ದು ಸರ್, ತುಂಬಾ ತಪ್ಪು ಸರ್. ಈಗ ಎಲ್ಲರೂ ಹೇಳ್ತಿದಾರಲ್ಲ ಸರ್, ಏನೂ ನಾವು ಮಾಡಿಲ್ಲ, ನಾವ್ ಹಂಗೆ ನಾವ್ ಹಿಂಗೆ ಅಂತ ಇವರೇ ಹೇಳ್ಕೊತಾರಲ್ಲ ಸರ್. ಇವ್ರ ಚಾನಲಲ್ಲೇ ಕೂಡ ಒಂದು ಇನ್ಸಿಡೆಂಟ್ ನಡೀತಲ್ವ ಸರ್, ಇವ್ರ media ಸಂಬಂಧಪಟ್ಟಿರಂಗೆ ಇಷ್ಟೊಂದು ಡೀಪ್ ಆಗಿ ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗಿ ಅಪ್ಪ ಯಾಕೆ ಮಾತಾಡ್ಲಿಲ್ಲ ಸರ್? ಇವ್ರ ಫೇವರ್ ಆದ್ರೆ ಮಾತ್ರ ಚೆನ್ನಾಗಿ ಮಾತಾಡೋದ, ಬೇರೆಯವ್ರಾದ್ರೆ ಇಷ್ಟೊಂದು ಮುಳುಗ್ಸದ ಸರ್? ಒಬ್ಬ ಮನುಷ್ಯ ಕಷ್ಟದಲ್ಲಿ ಬಿದ್ದಿದ್ದಾರೆ, ಹೌದು ತಪ್ಪಾಗಿದೆ, ಅದಕ್ಕೆ ಕಾನೂನಿದೆ ಅಲ್ವಾ ಸರ್? ಕಾನೂನಿದೆ ಅಂದಾಗ ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನು ಏನಿದೆ ಅದು ಮಾಡ್ತದೆ. ಅಂದ್ರೆ ಇವ್ರಿಗೆ ಕಾನೂನ್ ಮೇಲೆ ನಂಬಿಕೆ ಅಲ್ವಾ? ಯಾಕೆ Darshan ಅವ್ರ ಮೇಲೆ ಅಷ್ಟೊಂದು ಜಿದ್ದಿದೆಯಾ ಇವ್ರಿಗೆ? ನನ್ನ ಪರ್ಸನಲ್ ಅಟ್ಯಾಕ್ ಏನಾರು ಇದೆಯಾ ಅವ್ರಿಗೆ? ಸರ್, ಅಪ್ಪಟ ಅಭಿಮಾನಿ ಸರ್ ನಾವು.
ಓಕೆ,
ನೋಡಿ ಸರ್, ಇದೆಲ್ಲ ನಾವು ಒಳಗಡೆ ಇದೆ, ಲಾಸ್ಟ್ ಟೈಮು ಕೂಡ ನಾನು ತೋರಿಸಿದ್ದೀನಿ, ಬೇಕಾದ್ರೆ ಹಿಂದೆನೂ ಕೂಡ ಇದೆ, ಹಿಂದೆನೂ ಒಂದ್ಸರಿ ಬನ್ನಿ ನೋಡಿ.
ಯಾಕೆ ಸರ್ ಈ ತರ ಹಾಕೊಂಡಿದ್ರ?
ಸರ್, ನಾನು ಅವತ್ತೇ ಹೇಳಿದ್ದೀನಿ, ತಲೆ ಹೊಡಿಯೋರ್ನ ನಂಬೋದು, ತಲೆ ಹಿಡಿಯೋರ್ನ ನಂಬಾರ್ದು.
ಹಾ, ಅದೇ ಹೌದು.
ಅಂದ್ರೆ ಕಾರಣ ಏನು ಅಂದ್ರೆ ಸರ್, ಈಗ ತಲೆ ಹೊಡಿಯೋನು ಹೇಳ್ಬಿಟ್ಟು ಹೊಡಿತಾನೆ, ಬಟ್ ತಲೆ ಹಿಡಿಯೋನು ಜೊತೆಲೇ ಇರ್ತಾನೆ. ಯಾವ ಟೈಮಲ್ಲಿ ನಮ್ಮನ್ನ ಎಲ್ಲೆಲ್ಲಿ ತಗೊಂಡಾಗ ಅಡ ಇಡ್ತಾನ ನಮಗೆ ಗೊತ್ತಾಗಲ್ಲ ಅಲ್ವಾ ಸರ್? ಅದೇ ಇವತ್ತು ನಮ್ಮ ಪರಿಸ್ಥಿತಿ ನಮ್ಮ ಬಾಸ್ಕಾಗಿರೋದು. ಯಾಕಂದ್ರೆ ಸರ್, ಇಲ್ಲ ಎಲ್ಲ ಎಲ್ಲರೂ ಮಾತಾಡ್ತಾರೆ, ಈಗ ನಮ್ಮ ಬಾಸ್ದೇನೋ ತುಂಬಾ ತಪ್ಪು ತಪ್ಪು ತಪ್ಪು. ಏನ್ ಸರ್ ತಪ್ಪಾಗಿದೆ? ತಪ್ಪು ಅಂದ್ರೆ ಯಾವ ತರ? ಅವ್ರು ಸಿಗರೇಟ್ ಸೇದಿರೋ ತಪ್ಪಾ, ಅಲ್ಲಿ ಟೀ ಕುಡಿತಿರೋ ತಪ್ಪ, ಅಲ್ಲಿ ಕೂತಿರೋ ತಪ್ಪ ಸರ್? ಅದು ಜೈಲಲ್ಲಿ ಅವಕಾಶ ಇಲ್ಲ ಅನ್ನೋದು ಇವಾಗ ಗೊತ್ತಾಯ್ತಾ ಸರ್? ಇದು ಮುಂಚೆ ಯಾರಿಗೂ ಗೊತ್ತೇ ಇಲ್ವಾ? Darshan ಅವ್ರ ಫೋಟೋ ಈಚೆ ಬಂದ್ಮೇಲೆ ಅದ್ ಯಾವ್ದಕ್ಕೂ ಅವಕಾಶ ಇಲ್ಲ ಅನ್ನೋದು ಇವಾಗ ಗೊತ್ತಾಯ್ತಾ ಇವ್ರಿಗೆ? ಏನಾದ್ರು ಅವ್ರೇನಾದ್ರು ಮೊಬೈಲ್ ಹಿಡ್ಕೊಂಡು ಯಾರಿಗಾರ ಫೋನ್ ಮಾಡಿ ವಿಡಿಯೋ ಕಾಲ್ ಅವ್ರಾಗ ಅವ್ರು ಏನಾದ್ರು ಮಾಡಿದಾರ? ಯಾರೋ ಅಭಿಮಾನಿ ಅಂತ ತಂದು ತೋರಿಸಿ ಮಾತಾಡಿರೋದು ಅಲ್ವಾ ಸರ್? ಅವ್ರ ಹತ್ರ ಮೊಬೈಲ್ ಇಲ್ಲ. ಎರಡನೇದು, ಈಗ ವಿ ಐ ಪಿ ಅಂತ ಇವರೇ ಹೇಳಿದ್ರು, ವಿ ಐ ಪಿ ಸೆಲ್ಲು ಅಂತ. ವಿ ಐ ಪಿ ಸೆಲ್ಲು ಅಂದ್ಮೇಲೆ ಅವ್ರಿಗೆ ಕೂತ್ಕೊಳ್ಳೋಷ್ಟು ಅವ್ರ ಅರ್ಹತೆ ಇಲ್ವಾ ಸರ್ ಅವ್ರಿಗೆ? ವಿ ಐ ಪಿ ಸೆಲ್ಲು ಅಂತ ಕೊಟ್ಮೇಲೆ ಸರ್, ಈಗ ವಿ ಐ ಪಿ ಸೆಲ್ಲು ಅಂತ ಕೊಟ್ಮೇಲೆ ಅವ್ರಿಗೆ ಕೊಟ್ಟಿರೋದೇನು ವಿ ಐ ಪಿ ಸೆಲ್ಲು.
ಅಲ್ಲ, ಅದ್ರ ಬಗ್ಗೆ ಯಾರು ಮೆನ್ಷನ್ ಮಾಡ್ತಿಲ್ಲ.
ಹಂಗಿದ್ಮೇಲೆ ಅವ್ರು ಕೂತ್ಕೊಳ್ಳೋಷ್ಟು ಅಧಿಕಾರನೂ ಇಲ್ಲ ಅಂತಂದ್ರೆ ಹೆಂಗೆ ಸರ್? ಸರ್, ಇವರು ಹೆಂಗೆ ಅಂದ್ರೆ ವಿ ಐ ಪಿ ಸೆಲ್ಲು ಅಂತಾರೆ, ಅಲ್ಲೇನು ಮಾಡಬಾರ್ದು. ಮತ್ತೆ ಇನ್ನೆಂಗೆ ಸರ್? ಈಗ ಇವ್ರು ಹೇಳ್ತಾರೆ, ಈಗ ಕೂತಿರೋ ಚೇರ್ ಬಗ್ಗೆ ಮಾತಾಡಿದ್ರಲ್ಲ, ಚೇರು ಸರ್ ಕೂತಿರೋದು ಪ್ಲಾಸ್ಟಿಕ್ ಚೇರ್ ಚೇರ್ ಸರ್. ಹೊರಗಡೆಯಿಂದ ಎಲ್ಲಿ ಪ್ಯಾಲೇಸ್ ಇಂದ ತಂದು ಹಾಕೊಂಡು ಕೂತಿಲ್ಲ ಸರ್ ಅವ್ರ ಚೇರು. ರಾಜ್ಯ ಅತಿಥಿ ಅಂತ ಹೇಳಿದ್ರಲ್ಲ ಸರ್, ಹೊರಗಡೆ ಪ್ಯಾಲೇಸ್ ಇಂದ ತಂದು ಕೂರ್ಸಿರೋ ಚೇರ್ ಅಲ್ಲ ಅದು. ಪ್ಲಾ ಅದು ಏನು ನಾರ್ಮಲ್ ಪ್ಲಾಸ್ಟಿಕ್ ಚೇರ್ ಸರ್ ಅದು.
ಅವ್ರೇನೋ ಅಲ್ಲಿಂದ ತಂದು ಕೂತ್ಕೊಂಡಿದ್ರೆ ಹೌದಪ್ಪ ಇವ್ರೇನೋ ಅಲ್ಲಿಂದ ಇದು ಮಾಡ್ತಾರೆ ಹಂಗೆ ಹಿಂಗೆ ಅಂತ ಇವ್ರು ಹೇಳಿ ಒಪ್ಕೊಳ್ಳೋಣ. ಕೂತಿರೋದು ಪ್ಲಾಸ್ಟಿಕ್ ಚೇರು, ಆ ಚೇರ್ ಬಗ್ಗೆ ಮಾತಾಡ್ತಾರೆ. ಕೈಯಲ್ಲಿರೋದು ಒಂದು ಕಾಫಿ ಗ್ಲಾಸು, ಆ ಕಾಫಿ ಗ್ಲಾಸ್ ಬಗ್ಗೆ ಏನ್ ಮಾತಾಡ್ತಾರೆ? ಅದು ಕಾಫಿನೇ ಇದೆಯೋ ನೀರೇ ಇದೆಯೋ ಬೇರೆ ಏನಾದ್ರು ಇದೆಯಾ ಅಂತ ಅಷ್ಟು ಡೀಟೇಲ್ ಆಗಿ ತಗೋತಾರಲ್ಲ ಸರ್. ಅವರೇ ಓಪನ್ ಆಗಿ ಹೇಳಿದಾರೆ ಬಿಸಿನೀರು ಅಂತ. ಮತ್ತೆ ಇನ್ನೇನ್ ಸರ್, ಹೆಂಗ್ ಸರ್ ತಪ್ಪದು? ಅದ್ರೆ ಕಾಫಿ ಒಂದು ಕಾಫಿ ಕುಡಿಯಂಗಿಲ್ಲ, ಒಂದು ನೀರು ಕುಡಿಯಂಗಿಲ್ಲ, ಒಂದು ಕೂತ್ಕೊಳ್ಳಂಗಿಲ್ಲ. ಮತ್ತೆ ವಿ ಐ ಪಿ ಸೆಲ್ ಅಂತ ಹೆಂಗೆ ಹೆಂಗ್ ಕೊಡ್ತೀರಾ ನೀವು? ನೀವೇ ಹೇಳಿದ್ರ ಫಸ್ಟ್ ಟೈಮ್ ಏನಂತ ಹೇಳಿದ್ರು ಸರ್ ಅವರು ಇದೇ media ದಲ್ಲಿ, Darshan ಅವ್ರಿಗೆ ಫಸ್ಟ್ನೇ ದಿನನೇ ಸ್ಟೇಷನಲ್ಲಿ ಬಿರಿಯಾನಿ ಬತ್ತು ಅಂತ ಹೇಳಿದ್ರು ಅಲ್ವಾ ಸರ್? ಸೆಕೆಂಡ್ ಡೇ ಏನಂದ್ರು ಸರ್, ಸಿಗರೇಟ್ಗೋಸ್ಕರ ಕೈ ಕಾಲು ನಡುಗ್ತಿದೆ ಅವ್ರಿಗೆ ಸಿಗರೇಟ್ ಬೇಕಂತೆ ಅಂತ ಹೇಳಿದ್ರು ಸರ್. ಯಾವ್ದು ನಂಬನ ಈ media ದವ್ರು ಹೇಳೋ ಮಾತು? ಯಾವ್ದು ನಂಬನ? ಈಗ ಕೈ ಕಾಲು ನಡುಗ್ತಿದೆ ಅಂತ ನಂಬೇಕಾ, ಇಲ್ಲ ಇವ್ರು ಹೇಳಿದ್ದಕ್ಕೆ ಏನಾದ್ರು ನಾವು ಕೇಳ್ಬೇಕಾ? ಇನ್ನೊಂದ್ಸರಿ ಏನಂತಾರೆ, Darshan ಅವ್ರಿಗೆ ರಾಜ್ಯ ಅತಿಥಿ ಅಂತಾರೆ ಸರ್. ಎಲ್ಲ ಇವರೇ ಹೇಳ್ತಾರೆ ಅಂದ್ರೆ ಹಾ ರಾಜ್ಯ ಅತಿಥಿ ಅಂತಂದಾಗ ಮತ್ತೆ ಹೆಂಗೆ ನಾವ್ ಇದನ್ನ ನಂಬೋದು? ಇವರೇ ಹೇಳ್ತಾರಲ್ವಾ, ಈ ಕಡೆ ಏನು ಇಲ್ಲ ಅಂತಾನು ಇವರೇ ತೋರಿಸ್ತಾರೆ, ಈ ಕಡೆ ಎಲ್ಲ ಇದೆ ಅಂತಾನು ತೋರಿಸ್ತಾರೆ. ಇವ್ರು ಹೇಳೋ ಮಾತು ನಾವ್ ಹೆಂಗ್ ನಂಬದ ಸರ್? ಕಣ್ಣಾರೆ ನೋಡಿರ್ಬೇಕು, ಇವ್ರು ನೋಡಿಲ್ಲ. ಏನೋ ಒಂದು ಫೋಟೋ ನೋಡಿ ಇವ್ರಿಗೆ ಇಮೇಜ್ ಮಾಡ್ಕೊಂಡು ಇವ್ರಿಗೆ ಇವರೇ ಏನೇನೋ ಹೇಳ್ತಿದ್ದಾರೆ. ಹೆಂಗ್ ಸರ್ ಅದು ಸಾಧ್ಯ ಸರ್? ಇನ್ನೊಂದೇನಂದ್ರೆ, ಇದು ಒಂದು media ದಲ್ಲಿ ಕೂತಾಗ ಪ್ರತಿಯೊಬ್ಬರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಇರುತ್ತೆ ಅಲ್ವಾ ಸರ್? ಪ್ರತಿಯೊಬ್ಬರಿಗೂ ರೆಸ್ಪಾನ್ಸಿಬಿಲಿಟಿ ಅಂತ ಇದ್ದಾಗ ಆ ಜಾಗದಲ್ಲಿ ಅವರು ಮಾಡೋ ಕೆಲ್ಸಕ್ಕೆ ಒಂದು ನಿಯತ್ತಾಗಿರ್ಬೇಕು ಅಂತ. ರಾವಣನು ಕೂಡ ರಾಮ ಬಂದು ಜ್ಯೋತಿಷ್ಯ ಕೇಳಿದಾಗ ನಿಯತ್ತಾಗಿ ತನ್ನ ವೃತ್ತಿಗೆ ಮೋಸ ಮಾಡಿದ್ರೆ ನಿಯತ್ತಾಗಿ ಜ್ಯೋತಿಷ್ಯ ಹೇಳ್ ಕಳಿಸ್ತಾ ಅಲ್ವಾ ಸರ್? ಇವರು ಅದೇ ಅಲ್ವಾ ಸರ್ ಮಾಡ್ಬೇಕಾರೋದು? ಇವ್ರು ಮಾಡಿದ್ದೇನು ಸರ್? ನೀತಿ ಬಿಟ್ಟು ಮೀರಿ ಮಾತಾಡ್ತಾವ್ರೆ ಸರ್. ಈಗ ಪ್ರತಿಯೊಂದು ಚಾನಲಲ್ಲೂ ಕೂಡ ಚಿತ್ರನಟ Darshan ಅಂತ ಮಾತಾಡ್ತಾರೆ ಅಲ್ವಾ ಸರ್? ಕೆಲವ್ರು ಮಾತಾಡ್ತಾರೆ ಐವನು ಅವನು ಇವನು ದನ ಇದ್ದಂಗೆ ಅವನೇ ಸರ್. ಅವ್ರನ್ನ ಒಂದು ಮಾತು ನಾನು ಕೇಳ್ತೀನಿ ಸರ್. ಏನ್ ಸರ್, ಇವಾಗ ನಾವು Darshan ಅವ್ರಂದ್ರೆ ತುಂಬಾ ಇಷ್ಟ ಸರ್, ತುಂಬಾ ಇಷ್ಟಪಡ್ತೀವಿ. ಬಟ್ ಅದೇ ರೀತಿನೇ ಈ ಮನುಷ್ಯನ ನಾವು ಇಷ್ಟಪಡ್ತೀವಿ. ಯಾಕೆಂದ್ರೆ ನೋಡಕ್ ಒಳ್ಳೆ ದನ ಇದ್ದಂಗೆ ಇದ್ದಾರೆ ಸರ್, ಐವನ್ ಥರ ಮಾತಾಡ್ತಾರೆ ಸರ್. ಅವರು ನಾವು ಇಷ್ಟಪಡ್ತೀವಿ. ಅವ್ರೇನ್ ಪಾಕಿಸ್ತಾನದವ್ರಲ್ವಲ್ಲ, ಅವರು ನಾವು ಇಷ್ಟಪಡ್ತೀವಿ. ಆದ್ರೆ ಮಾತಾಡ್ಬೇಕಾದ್ರೆ ಪದ ಬಳಕೆ ಅನ್ನೋದು ಇರುತ್ತಲ್ವ ಸರ್? ಪದ ಬಳಕೆ ಒಂದು ಚಾನೆಲ್ ಅಲ್ಲಿ ಕೂತು ಮಾತಾಡ್ಬೇಕಾದ್ರೆ ಲಕ್ಷಾಂತರ ಜನ ಕೋಟ್ಯಾಂತರ ಜನ ನೋಡ್ತಿರ್ತಾರೆ. ಆ ನೋಡ್ಬೇಕಾದ್ರೆ ಇವ್ರ ಪದ ಬಳಕೆ ಬಳಸೋದನ್ನ ಕರೆಕ್ಟಾಗಿ ಬಳಸ್ಬೇಕು, ಹೌದಲ್ವಾ ಸರ್? ಇವಾಗ Darshan ಅವ್ರಿಗೂ ಕೂಡ ಫ್ಯಾಮಿಲಿ ಅನ್ನೋದಿದೆ. ಫ್ಯಾಮಿಲಿ, ಅವ್ರ ಮಗ ಇದ್ದಾರೆ, ಅವ್ರ ಹೆಂಡ್ತಿದ್ದಾರೆ, ಅವ್ರ ಕುಟುಂಬ ಇದೆ, ಅವ್ರನ್ನ ಇಷ್ಟಪಡೋ ಅಭಿಮಾನಿಗಳಿದ್ದಾರೆ. ಇಷ್ಟು ಜನ ಇರ್ಬೇಕಾರೆ ಇವ್ರು ಆಡೋ ಪದಗಳು, ಪದ ಬಳಕೆ ಸರಿ ಇರ್ಬೇಕಲ್ವಾ ಸರ್? ಬೇರೆಯವ್ರಿಗೆ ಹೇಳ್ತಾರಲ್ಲ ಸರ್, ಅವ್ರ ಹಂಗೆ ಇವ್ರ ಹಿಂಗೆ, Darshan ಅಭಿಮಾನಿಗಳು ತಪ್ಪು ಮಾಡ್ತಾರೆ ಅದ್ ಹಂಗೆ ಅಂತ ಹೇಳ್ತಾ ತೋರಿಸ್ತಾರಲ್ಲ, ಟಿವಿನಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಅಯ್ಯೋ ಒಂಥರ ಕ್ವಶನ್ ಅರ್ಥ ಇಲ್ದಿರೋ ಥರ ಕ್ವಶನ್ಗಳು ಕೇಳ್ತಾರೆ ಸರ್. ಇವ್ರ ಫೇವರ್ ಆದ್ರೆ ಮಾತ್ರ ಚೆನ್ನಾಗಿ ಮಾತಾಡೋದ, ಬೇರೆಯವ್ರಾದ್ರೆ ಇಷ್ಟೊಂದು ಮುಳುಗ್ಸದ ಸರ್? ಒಬ್ಬ ಮನುಷ್ಯ ಕಷ್ಟದಲ್ಲಿ ಬಿದ್ದಿದ್ದಾರೆ, ಹೌದು ತಪ್ಪಾಗಿದೆ, ಅದಕ್ಕೆ ಕಾನೂನಿದೆ ಅಲ್ವಾ ಸರ್? ಕಾನೂನಿದೆ ಅಂದಾಗ ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನು ಏನಿದೆ ಅದು ಮಾಡ್ತದೆ. ಅಂದ್ರೆ ಇವ್ರಿಗೆ ಕಾನೂನು ಮೇಲೆ ನಂಬಿಕೆ ಅಲ್ವಾ? ಇವ್ರು ಹೇಳಿದ್ಮೇಲೆ ಕಾನೂನು ಎಚ್ಚೆತ್ಕೋಬೇಕಾ? ಕಾನೂನು ಗೊತ್ತಿದೆಯಲ್ವಾ ಸರ್?
ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ಈಗ ಏನೋ ದುಡ್ಡಿದ್ರೆ ರಾಜನಾಗಿ ಜೈಲಲ್ಲಿ ಬದುಕ್ಬೋದು ಸರ್. ಹಂಗಂದ್ರೆ ಇದು ಇಷ್ಟ ದಿನ ಇವ್ರಿಗೆ ಗೊತ್ತಿರಲ್ವಾ ದುಡ್ಡಿದ್ರೆ ಜೈಲಲ್ಲಿ ಹೆಂಗಿರ್ತಾರೆ ಇರಲ್ಲ ಅನ್ನೋದು? ಇವ್ರು ಹೇಳಿದ್ಮೇಲೆ ಗೊತ್ತಾಗಬೇಕಾ? ಅದರಲ್ಲಿ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ದುಡ್ಡಿದ್ರೆ ಜೈಲಲ್ಲಿ ಅಂತ. ಅಂದ್ರೆ ಪೊಲೀಸವ್ರು ಲಂಚ ತಗೋತಾರೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಸರ್. ತಪ್ಪಿತಸ್ಥ ಅಲ್ವಾ ಸರ್? ಅಂದ್ರೆ ಯಾರೂ ಮಾಡದೇ ಇರೋದು ಇವ್ರೊಬ್ಬರೇ ಮಾಡಿದ್ರೆ ಹೌದು ಸರ್ ನೀವು ವೈಲೇಟ್ ಮಾಡಿ, ಇಲ್ಲ ಇದೇ ಕೊನೆ ಆಗುತ್ತೆ ಅನ್ನಂಗಿಲ್ಲ ನೀವು ವೈಲೇಟ್ ಮಾಡಿ. ಬಟ್ ಯಾರೂ ಮಾಡದೇ ಇರೋದನ್ನೇನು ಮಾಡಿಲ್ವಲ್ಲ, ಏನು ಸೆಲೆಬ್ರಿಟಿ ಅಂತ ತೋರಿಸ್ಬೇಕಾ ಸರ್? ಮುಳುಗಿಸ್ಬೇಕು ಒಬ್ಬ ಮನುಷ್ಯನಂತ ನಿಂತ್ಕೊಂಡು ಪಣ ತೊಟ್ಟು ನಿಂತಿದ್ದಾರೆ ಅಷ್ಟೇ ಹೊರತು ಯಾರೊಬ್ರು ಕೂಡ ಸರ್ ಅವ್ರನ್ನೇನು ಮಾಡೋಕ್ಕಾಗಲ್ಲ. ಅವ್ರ ಅಭಿಮಾನಿಗಳನ್ನಾಗ್ಲಿ Darshan ಅವ್ರನ್ನಾಗ್ಲಿ ಸರ್, ಇವ್ರು ಯಾರು ಏನೇ ಆಟ ಆಡಿದ್ರು ಮೇಲೊಬ್ಬ ಇರ್ತಾನೆ ಸರ್. ಪ್ರತಿಯೊಬ್ರು ಪಾಪ ಪುಣ್ಯ ಲೆಕ್ಕಾಚಾರ ಹಾಕೋದಿಕ್ಕೆ ಭಗವಂತ ಇರ್ತಾನಲ್ಲ ಸರ್. ಇವ್ರು ನಾವು ಹಂಗ್ ಮಾಡ್ತೀವಿ, ದಬಾಕ್ಬಿಡ್ತೀವಿ, ಇಳಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಬಟ್ ಯಾರು ಏನೂ ಮಾಡೋಕ್ಕಾಗಲ್ಲ ಸರ್. ಮೇಲೊಬ್ಬ ಬೀಳಿಸ್ಬೇಕು, ಅವತ್ತು ಬೀಳ್ಬೇಕು ಸರ್. ಯಾವುದೇ ವ್ಯಕ್ತಿ ಆಗಿರ್ಬೋದು. ನಾವು ಈ media, ನಾವು ಟಿವಿನೇ ನೋಡಲ್ಲ ಸರ್. ನಾವು ಮನೆಗಳಲ್ಲಿ ಸತ್ಯವಾಗ್ಲೂ ಹೇಳ್ತೀನಿ, ಇದು ಟಿವಿನೇ ನಾವು ನೋಡಲ್ಲ ಸರ್. ಪ್ರತಿಯೊಬ್ಬ ಟ್ರೋಲರ್ಗಳಿಗೆ, ಪ್ರತಿಯೊಬ್ಬ ಯೂಟ್ಯೂಬರ್ಗಳಿಗೆ, ಪ್ರತಿಯೊಬ್ಬ ಲಾಗ್ ಮಾಡ್ತಾರಲ್ಲ, ರೀಲ್ಸ್ ಮಾಡ್ತಾರಲ್ಲ ಸರ್, ಅವ್ರು ಅಷ್ಟು ಜನಕ್ಕೂ ನಮ್ಮ ಕಡೆಯಿಂದ ಹ್ಯಾಟ್ಸಪ್ ಹೇಳ್ತೀವಿ ಸರ್. ಏನಕ್ಕೆ ಅಂತಂದ್ರೆ ಸರ್, ಇವರು ಮೀಡಿಯಾದಲ್ಲಿ ತೋರಿಸ್ತಾರಲ್ಲ ಸರ್, ಇವ್ರು ತೋರಿಸೋ ಅಷ್ಟೂ ಕೂಡ ತೊಂಬತ್ತು ಪರ್ಸೆಂಟು ಸುಳ್ಳೇ ಸರ್, ಬರೀ ಹತ್ತೇ ಪರ್ಸೆಂಟ್ ಸರ್ ಸತ್ಯ. ಅದೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಸರ್, ತೊಂಬತ್ತು ಪರ್ಸೆಂಟ್ ಎಫೆಕ್ಟ್ ಹಾಕಿ ಇರೋ ಸತ್ಯ ತೋರಿಸ್ತಾರೆ, ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಅವ್ರು ತೋರಿಸೋ ಸುಳ್ಳಿರ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಸೋಷಿಯಲ್ ಮೀಡಿಯಾದು ಅವ್ರು ತೋರ್ಸೋದಿದೆಯಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾ ಇರೋದು ಪ್ರತಿಯೊಬ್ರು ಟ್ರೋಲರು ಕೂಡ ಸರ್ ಲಿಮಿಟ್ ಆಗಿದೆ ಸರ್. ಅವ್ರು ಮಾತಾಡ್ಬೇಕಾದ್ರೆ ಈಗ Darshan ಅವ್ರು ತಪ್ಪು ಮಾಡಿದ್ದಾರೆ, ಟ್ರೋಲ್ ಮಾಡಿದ್ದಾರೆ, ಇನ್ನೊಂದು ಮತ್ತೊಂದು ತಿದ್ದಿ ಬುದ್ಧಿ ಹೇಳೋ ರೀತಿಲಿ ಹೇಳಿದ್ದಾರೆ. ಬಟ್ ಎಷ್ಟು ಹೇಳ್ಬೇಕು ಅಷ್ಟು ಮಾತ್ರ ಹೇಳಿದ್ದಾರೆ. ಅದನ್ನ ಅತಿಯಾಗಿ ಯಾವುದೇ ತರ ಅವ್ರು ತಗೊಂಡಿಲ್ಲ ಸರ್. ತಗೊಂತಿರೋದು ಯಾರು? ಮೀಡಿಯಾದವರು. ಏನ್ ಸರ್ ಅಷ್ಟೊಂದು ಸುಳ್ಳ? ಪ್ರತಿಯೊಬ್ಬರಿಗೂ ಗೊತ್ತಾಗ್ತಿದೆ ಸರ್ ಅವ್ರೇನ್ ಸುಳ್ಳು ಹೇಳ್ತಿದ್ದಾರೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಟ್ರೋಲ್ ಅವ್ರಿಗೆ ನಮ್ಮ ಕಡೆಯಿಂದ ಹ್ಯಾಟ್ಸ್ ಆಫ್ ಸರ್. ಅವ್ರು ತೋರ್ಸೋ ಸತ್ಯನೇ ಸರ್ ಇವತ್ತಿಗೂ ಜನಕ್ಕೆ ಅವೇರ್ನೆಸ್ ಮೂಡಿಸ್ತಾ ಇರೋದು. ಟ್ರೋಲ್ ಅವ್ರು ಯಾರಾದ್ರೂ ಒಂದು ತಪ್ಪು ಮಾಡ್ಲಿ, ಇಮ್ಮಿಡಿಯೇಟ್ಲಿ ಹಿಂಗೆಲ್ಲ ಹಿಂಗೆ ತಿದ್ಕೊಳ್ಳಿ ಅಂತ ಡೈರೆಕ್ಟ್ ಆಗಿ ಒಂದು ವಿಡಿಯೋ ಮಾಡಾಕ್ತಾರೆ ಸರ್. ಇವ್ರೇನ್ ಸರ್ ಜನಕ್ಕೆ ಅವೇರ್ನೆಸ್ ಮೂಡಿಸಿದ್ದಾರೆ, ಭಯ ಹಿಡಿಸಿದ್ದಾರೆ. ಈ ಮಾತ್ ಮಾತು ಕೇಳ್ತಾರಲ್ಲ ಸರ್, Darshan ಅಭಿಮಾನಿಗಳು ಅತಿರೇಕ ಅದ ಹುಚ್ಚಾಟ ಇನ್ನೊಂದು ಮತ್ತೊಂದು ಅಂತ. ಸರ್ ನಿಜ ಹೇಳ್ತೀನಿ ಕೇಳಿ ಸರ್, ಇವ್ರು ಮಾಡ್ತಿರೋ ಹುಚ್ಚಾಟಕ್ಕೆ ರಿಯಾಕ್ಷನ್ ಕೊಡ್ತಾರೆ ಹೊರ್ತು ಯಾವೊಬ್ಬ ಅಭಿಮಾನಿನೂ ಡೈರೆಕ್ಟ್ ಆಗಿ ಅವ್ರ ಮೇಲೆ ಯಾರನ್ನೂ ಬೈತಿಲ್ಲ, ಯಾರು ಅವ್ರ ಮೇಲೆ ಹೋಗಿ ಬೀಳ್ತಿಲ್ಲ. ಅವ್ರ ಅಭಿಮಾನ ತೋರ್ಸ್ಕೊತಿದ್ದಾರೆ ಅಷ್ಟೇ. ಬಟ್ ಇವ್ರು ಆಡೋ ಪದ ಬಳಕೆಯಿಂದ ಅವ್ರುಗಳು ಕೂಡ ಮಾತಾಡೋ ಪರಿಸ್ಥಿತಿ. ಬಟ್ ತಪ್ಪು ಅಂತ ತೋರ್ಸೋದು ಅಭಿಮಾನಿಗಳ ಮೇಲೆ. Darshan ಅವರಿಂದ Darshan ಅವರ ಅಭಿಮಾನಿಗಳು ಏನ್ ಸರ್ ಮಾಡಿದ್ದಾರೆ Darshan ಅವರ ಅಭಿಮಾನಿಗಳು? ಕರ್ಣನು ಎಷ್ಟು ನಿಯತ್ತಾಗಿ ಬದುಕಿದ್ರು ಕೂಡ ಕೊನೆಗಾಲದಲ್ಲಿ ಶ್ರೀಕೃಷ್ಣ ಜೊತೆಲಿದ್ರು ಕೈ ಬಿಟ್ಟ ಸರ್. ಸರ್ ಅರ್ಥ ಮಾಡ್ಕೊಳ್ಳೋರು ಇದ್ರೆ ಪ್ರತಿಯೊಬ್ರಿಗೂ ಕೂಡ Darshan ಅವ್ರು ಏನು ಅನ್ನೋದು ಗೊತ್ತಾಗುತ್ತೆ ಸರ್.
ಹೊಡೆದಲ್ಲ ಗುರು. ತಾಯಿ ತಾಯಿ ತಾನೆ.
ಸುಮ್ನೆ ಮಾತಾಡ್ತೀವಿ ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ಮಾತ್ ಬರುತ್ತೆ ಅಂತ ಮಾತಾಡಕ್ ಹೋಗ್ಬಾರ್ದು ಸರ್.
ಆ ತಾಯಿ ಏನ್ ಮಾಡಿದ್ಲು? ಎಲ್ಲ ಜೈಲಿಗೆ.